ನಮಸ್ತೆ ಎಲ್ರಿಗೂ, ನಾನು ಮಧುರಾ. ಚಳಿಗಾಲದಲ್ಲಿ ಹೂ ಬಿಡುವ ಎಲ್ಲ ಗಿಡಗಳನ್ನು ಮತ್ತೆ ತಯಾರಿ ಮಾಡ್ಕೊಳ್ತಾ ಇದ್ದೇನೆ. ಈ ತಯಾರಿಯ ಮೊದಲ ವಿಡಿಯೋ ಇದು. ನೆಕ್ಸ್ಟ್ ಕೂಡ ವಿಡಿಯೋದಲ್ಲಿ ನಿಮ್ಮ ಜೊತೆ ಇನ್ನಷ್ಟು ಗಿಡಗಳ ತಯಾರಿಯನ್ನು ಶೇರ್ ಮಾಡ್ಕೊಳ್ತೇನೆ. ಮೊದಲಿಗೆ ಮಣ್ಣಿನ ಪ್ರಿಪರೇಷನ್ ಹೇಗೆ ಮಾಡ್ಕೊಳ್ಬೇಕು ಹೇಳಿ. ನಾನಿಲ್ಲಿ ಸ್ವಲ್ಪ ಕಾಂಪೋಸ್ಟ್ ಮತ್ತು ಸುಡು ಮಣ್ಣನ್ನು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೇನೆ. ಅದೇ ಮಣ್ಣನ್ನು ನೀವಿಲ್ಲಿ ನೋಡ್ಬೋದು. ನೀವು ಮಾಮೂಲಾದಂತಹ ಗಾರ್ಡನ್ನಲ್ಲಿರುವ ಮಣ್ಣನ್ನು ಕೂಡ ಬಳಸ್ಬೋದು. ಇದಕ್ಕೆ ಒಂದು ಚಮಚದಷ್ಟು ಫಂಜಿಸೈಡನ್ನು ಉಪಯೋಗಿಸ್ತಾ ಇದ್ದೇನೆ, ಲೋಕಲ್ ಮಾರ್ಕೆಟಲ್ಲಿ ಸಿಗೋದು. ನೆಕ್ಸ್ಟ್ ಸ್ವಲ್ಪವೇ ಸ್ವಲ್ಪ ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ ಜಾಸ್ತಿ ಹಾಕಿದರೆ ಗಿಡ ಸತ್ತೋಗ್ಬೋದು, ಕೇರ್ಫುಲ್ಲಾಗಿ ಯೂಸ್ ಮಾಡಿ. ಇದು ಹೂ ಬಿಡುವುದಕ್ಕೆ ಸಹಾಯ ಮಾಡ್ತದೆ. ಹಾಗೆ ಫಂಜಿಸೈಡ್ ಫಂಗಸ್ಸಿಂದ ಗಿಡಗಳನ್ನು ರಕ್ಷಿಸಿ ಬೇಗನೆ ಕಟಿಂಗಲ್ಲಿ ಗಿಡ ಬರುವ ಹಾಗೆ ಮಾಡ್ತದೆ. ನನ್ನಲ್ಲಿರುವಂತಹ ಕಲಂಚೋ ಗಿಡಗಳು ಮೊದಲಿಗೆ ಕಟಿಂಗ್ ನಾನು ತಗೊಳ್ತಾ ಇದ್ದೇನೆ. ತುಂಬ ಸಣ್ಣ ಪಾಟ್ನಲ್ಲಿದೆ, ಯಾಕಂದರೆ ಮಳೆಗಾಲದಲ್ಲಿ ನೇರವಾಗಿ ಮಳೆಗೆ ಬೀಳದೆ ಇರುವಂತಹ ಜಾಗದಲ್ಲಿ ಇಟ್ಕೊಂಡು ಇದನ್ನು ರಕ್ಷಣೆ ಮಾಡಿಕೊಳ್ಬೇಕು. ಇನ್ನೊಂದು ನೋಡಿ, ಇದರ ಬುಡದಲ್ಲಿ ತುಂಬ ಸಣ್ಣ ಸಣ್ಣ ಗಿಡಗಳು ಬರ್ತಾ ಇದೆ. ಆದ್ದರಿಂದ ಈ ಗಿಡವನ್ನು ನಾನು ಮುಟ್ಟುವುದಿಲ್ಲ, ಹಾಗೆ ಬಿಡ್ತೇನೆ. ಸೈಡಲ್ಲಿ ಹೊಸ ಗಿಡಗಳು ಬಂದು ಅದರಲ್ಲೂ ಕೂಡ ಈ ಚಳಿಗಾಲದಲ್ಲಿ ಹೂವನ್ನು ಇದು ಕೊಡ್ತದೆ. ಇದು ಹಳದಿ ಬಣ್ಣದ್ದು. ಹಾಗೆ ಇದು ನೋಡಿ ಇಷ್ಟು ಉದ್ದ ಉದ್ದ ಬಂದಿದೆ, ಹಾಗಾಗಿ ಕೈಯಿಂದಲೇ ಮುರ್ಕೊಂಡು ಹೊಸ ಕಟಿಂಗ್ ತಗೊಳ್ತಾ ಇದ್ದೇನೆ. ಕೆಳಭಾಗದ ಎರಡರಿಂದ ಮೂರು ಸೆಟ್ ಎಲೆಗಳನ್ನು ತೆಗಿಬೇಕು. ನಾನಿಲ್ಲಿ ಎರಡು ಸೆಟ್ ಎಲೆಗಳನ್ನು ತೆಕ್ಕೊಂಡಿದ್ದೇನೆ. ಇದೇ ರೀತಿ ಕಲಂಚೋ ಕಟಿಂಗ್ಗಳನ್ನು ನಾವು ತಯಾರಿ ಮಾಡಿಕೊಂಡು, ತುಂಬ ದೊಡ್ಡ ಪಾಟ್ ಏನು ಬೇಡ, ಒಂದು ಆರೂವರೆ ಇಂಚಿನ ಪಾಟ್ ಅಥವಾ ಐದೂವರೆ ಇಂಚಿನ ಪಾಟ್ ತಗೊಂಡು ಮಣ್ಣನ್ನು ತುಂಬಿಸಿ ಈ ರೀತಿಯಾಗಿ ನೆಟ್ಕೊಳ್ಬೇಕು. ಆದಷ್ಟು ಎಲೆಯು ಮಣ್ಣಿಗೆ ತಾಗದ ರೀತಿ ನೋಡಿಕೊಂಡ್ರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಅದು ಕೊಳೆತು ಹೋಗ್ಬೋದು ಎಲೆಗಳು. ಹಾಗೆ ಇದರ ಕಾಂಡ ಕೂಡ ಕೊಳೆತು ಕಟಿಂಗ್ ಕೂಡ ಕೊಳೆತು ಹೋಗ್ತದೆ. ಇದೇ ರೀತಿಯಾಗಿ ನಾನು ನೆಟ್ಕೊಂಡಿದ್ದೇನೆ ನೋಡಿ, ಎಷ್ಟು ಸಣ್ಣ ಕಟಿಂಗ್ ಕೂಡ ಇದು ತುಂಬ ಚೆನ್ನಾಗಿ ಬೆಳೀತದೆ. ಇನ್ನೊಂದು ನಾನು ಕೇರ್ ಮಾಡುವಂಥದ್ದು ಈ ಲಿಪ್ಸ್ಟಿಕ್ ಗಿಡಗಳು. ಒಂದೇ ವೆರೈಟಿ ಇದೆ, ಬಟ್ ತುಂಬ ಚೆನ್ನಾಗಿ ಬೆಳೀತದೆ. ಗಿಡ ತುಂಬ ಹೂವನ್ನು ಕೊಡ್ತಾ ಇರ್ತದೆ ಚಳಿಗಾಲದಲ್ಲಿ. ಇದರ ಕಟಿಂಗನ್ನು ನಾನು ತೆಗಿತಾ ಇದ್ದೇನೆ. ಐದರಿಂದ ಆರು ಸೆಟ್ ಎಲೆಗಳಿರುವಂತಹ ಚಿಗುರು ಇರುವಂತಹ ಕಟಿಂಗ್ ಇದರಲ್ಲಿ ತುಂಬ ಚೆನ್ನಾಗಿ ಬರ್ತದೆ. ಕೆಲವೊಮ್ಮೆ ಚಿಗುರು ಇಲ್ಲದೆ ಇರುವಂಥದ್ದು ಕೂಡ ಓಕೆ, ತೊಂದರೆ ಇಲ್ಲ. ಇದನ್ನು ಬೆಳೆಸುವ ಹ್ಯಾಂಗಿಂಗ್ ಪಾಟ್ನಲ್ಲೇ ನೆಟ್ಕೊಳ್ತಾ ಇದ್ದೇನೆ ಕಟ್ಟಿಂಗ್. ಆಗ ತೋರಿಸಿರುವಂತಹ ಮಣ್ಣಿನ ಮಿಶ್ರಣವನ್ನೇ ಬಳಸ್ತೇನೆ. ಕೆಳಗಡೆ ಎರಡು ಸೆಟ್ ಎಲೆಗಳನ್ನು ಈ ರೀತಿಯಾಗಿ ಚಿವುಟಿ ತೆಗೆದು ನಂತರ ಸ್ವಲ್ಪ ಅಡ್ಡಲಾಗಿ ಈ ಕಟಿಂಗನ್ನು ಇಟ್ಕೊಂಡು ನೆಟ್ಟರೆ ಒಳ್ಳೆಯದು. ಈ ಗಂಟುಗಳಲ್ಲಿ ಬೇರು ಬಂದು ತುಂಬ ಚಂದ ಬೆಳೀತದೆ ಇದು ಗಿಡ ಕೂಡ. ಸ್ವಲ್ಪ ಓರೆಯಾಗಿ ನೆಟ್ಕೊಳ್ಬೇಕು. ಒಂದು ಪಾಟಲ್ಲಿ ಮೂರರಿಂದ ನಾಲ್ಕು ಕಟ್ಟಿಂಗ್ ನೆಡಬಹುದು. ನಾನಿಲ್ಲಿ ಎರಡು ಕಟ್ಟಿಂಗನ್ನು ನೆಡ್ತಾ ಇದ್ದೇನೆ. ಇದಕ್ಕೆ ಇವತ್ತೊಮ್ಮೆ ನೀರು ಹಾಕಿದರೆ ಮತ್ತೆ ಮಣ್ಣು ಒಣಗದೆ ನೀರು ಹಾಕಬಾರ್ದು. ತೀರಾ ಒಣಗೋಗ್ಲಿಕ್ಕೆ ಬಿಟ್ಟರೆ ಕೂಡ ಗಿಡ ಸತ್ತೋಗ್ತದೆ.